Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನೀವೆಲ್ಲರೂ ಕೂಡ ತುಂಬ ಸಂತೋಷವಾಗಿದ್ದೀರಿ, ತುಂಬ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ ಮತ್ತು ನೀವು ಯಾವಾಗಲೂ ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತಾ, ಈ ದಿನದ ಈ ವಿಡಿಯೋದಲ್ಲಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪಾದಾರ್ಪಣೆ ಮಾಡಲಿದ್ದೇವೆ. ಈ ವರ್ಷವನ್ನು ನಮ್ಮ ಜೀವನದ ಅತ್ಯಂತ ಯಶಸ್ವಿ ವರ್ಷವಾಗಿಸಿಕೊಳ್ಳೋದಕ್ಕೋಸ್ಕರ ನಾವು ಯಾವ ಒಂದು ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅದು ಸಾಧ್ಯವಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಉಪಯುಕ್ತವಾಗಿರುತ್ತೆ. ಹಾಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವಿಡಿಯೋ ತುಂಬ ಉಪಯುಕ್ತವಾಗಿದೆ ಅನಿಸಿದಲ್ಲಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಈ ಸಲಹೆಗಳನ್ನು ಅವರು ತಿಳ್ಕೊಳ್ಳಿ ಅಂತ ಹೇಳಿ ಭಾವಿಸ್ದಲ್ಲಿ ಅವ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋಗೆ ತಪ್ಪದೆ ಒಂದು ಲೈಕನ್ನು ಕೊಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಅನೇಕ ಕಾರಣಗಳಿಂದ ನಮ್ಮನ್ನು ನಾವೇ ದೂಷಿಸ್ಕೊಂಡಿರ್ತೇವೆ, ನೋಯಿಸ್ಕೊಂಡಿರ್ತೀವಿ ಮತ್ತು ನಾನು ದಪ್ಪಗಿದ್ದೇನೆ, ನಾನು ಸಣ್ಣಗಿದ್ದೇನೆ, ನಾನು ಇನ್ನಷ್ಟು ಎತ್ತರವಾಗಿರ್ಬೇಕಿತ್ತು, ನಾನು ರ್ಯಾಂಕ್ ಗಳಿಸ್ಲಿಲ್ಲ, ನನ್ನ ಇಷ್ಟದ ಉದ್ಯೋಗಕ್ಕೆ ಹೋಗ್ಲಾಗ್ಲಿಲ್ಲ, ನನ್ನ ಇಷ್ಟದಂತೆ ಮದುವೆ ಆಗ್ಲಿಲ್ಲ, ಮನೆ ಕಟ್ಟಲಿಲ್ಲ, ಕಟ್ಟಿದ ಮನೆ ಚೆನ್ನಾಗಿಲ್ಲ, ಮಕ್ಕಳು ನಾನು ಬಯಸಿದಂತೆ ನಡ್ಕೊಳ್ತಾ ಇಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ಅಂಕವನ್ನು ಗಳಿಸ್ತಾ ಇಲ್ಲ, ಮೆಡಿಕಲ್ ಇಂಜಿನಿಯರಿಂಗ್ ಸೀಟನ್ನು ಗಳಿಸ್ಲಿಲ್ಲ, ಇತ್ಯಾದಿ ಇತ್ಯಾದಿ ಇತ್ಯಾದಿಯಾಗಿ ಅನೇಕ ನಕಾರಾತ್ಮಕ ಆಲೋಚನೆಗಳಿಂದ ನಮ್ಮನ್ನು ನಾವೇ ನೋವಿಗೆ ಗುರಿ ಮಾಡಿಕೊಂಡಿರ್ತೀವಿ. ಇದರಿಂದ ನಮ್ಮ ಇನ್ನರ್ ಚೈಲ್ಡ್ ತುಂಬ ಘಾಸಿಗೊಳಗಾಗುತ್ತೆ, ಹಿಂಸೆ ಅನುಭವಿಸುತ್ತೆ ಮತ್ತು ಕ್ರಮೇಣ ನಿಮ್ಮ ಜೀವನದಲ್ಲಿ ಸಂತೋಷವೇ ಇಲ್ಲ, ಇರುವುದೆಲ್ಲ ಬರೀ ಬೇಸರ, ಕಷ್ಟ, ಅಸಹನೆ ಮತ್ತು ಅಸಂತೋಷ ಅಂತ ಹೇಳಿ ಅದು ಭಾವಿಸುತ್ತೆ. ಆ ಭಾವನೆಗಳು ನಿಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಸ್ಟೋರ್ ಆಗಿ ಕರ್ಮವಾಗಿ ಕಾಡುತ್ತೆ. ನೀವು ಎಷ್ಟೇ ಜನ್ಮ ತಾಳಿ ಬಂದರೂ ಅದೇ ನೋವಿನ ವರ್ತುಲದಲ್ಲಿ ಸಿಲುಕಿ ನರಳುತ್ತಾ ಇರ್ತೀರಿ. ನೀವು ಭಾವಿಸ್ತೀರಿ, ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನೋಯಿಸಿಲ್ಲ, ನನಗೆ ಯಾಕೆ ಈ ಥರ ದುಃಖ ಪರಂಪರೆ ಎದುರಾಗ್ತಾ ಇದೆ ಅಂತ ಹೇಳಿ. ಆದರೆ ಆ ದುಃಖ ನೋವು ಬೇರೆಯವರು ಕೊಟ್ಟಿಲ್ಲ, ಅದು ನಿಮಗೆ ನೀವೇ ಕೊಟ್ಕೊಂಡಿರುವಂತಹದ್ದು. ನೀವು ಗಮನಿಸಿರಬಹುದು, ಮನೆಯಲ್ಲಿ ಹಬ್ಬ ಸಂಭ್ರಮ ಇರ್ಬೇಕಾದ್ರೇನೆ ಇದ್ದಕ್ಕಿದ್ದಂತೆ ದುಃಖ ಉಮ್ಮಳಿಸಿ ಬರ್ತಿರುತ್ತೆ. ಕೆಲವು ಮಕ್ಕಳು ಪೂಜೆ ನಡೀತಾ ಇರುತ್ತೆ, ಗೊಳೋ ಅಂತೇಳಿ ಅಳ್ತಿರ್ತಾರೆ. ಅದು ಅವರವರ ಇನ್ನರ್ ಚೈಲ್ಡ್ನ ಅಳು, ಜನ್ಮ ಜನ್ಮಾಂತರಗಳಿಂದ ಶೇಖರಿಸಿಕೊಂಡಿರುವಂತಹ ಕರ್ಮದಿಂದ ಬರ್ತಾ ಇರುವಂತಹ ಅಳು. ಇದರಿಂದ ಮುಕ್ತರಾಗದೇ ಇದ್ದಲ್ಲಿ ಇದೇ ನೋವನ್ನ ಅನುಭವಿಸ್ತಾ ಹುಟ್ಟು ಸಾವುಗಳ ಚಕ್ರದಲ್ಲಿ ನಿರಂತರ ತೊಳಲಾಡ್ತಿರ್ಬೇಕಾಗತ್ತೆ. ಹಾಗಾದ್ರೆ ಇದರಿಂದ ಹೊರಬರುವ ಬಗ್ಗೆ ಏನು ಅಂತ ಹೇಳಿ ನೀವು ತಿಳ್ಕೊಳ್ಳೋದಿಕ್ಕೆ ಬಯಸ್ತೀರಾ? ಇದು ಕೇಳೋಕ್ಕೆ ತುಂಬ ಸುಲಭ ಅನ್ಸುತ್ತೆ, ಆದ್ರೆ ಕಾರ್ಯಗತಗೊಳಿಸೋದು ಸ್ವಲ್ಪ ಕಷ್ಟ.
ಇನ್ನು ಕೆಲವೇ ಗಂಟೆಗಳಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ವರ್ಷ ನಿಮ್ಮ ಜೀವನದ ಸಾಧನಾ ವರ್ಷವಾಗಲಿ. ಶೇಖರಿಸಿಕೊಂಡಿರುವಂತಹ ಎಲ್ಲ ಕರ್ಮಗಳನ್ನ ಕಳೆದುಕೊಂಡು ಪವಿತ್ರ ಜೀವಿಗಳಾಗಿ, ಹತ್ತಿಯಷ್ಟು ಹಗುರವಾದ ಮನಸ್ಸುಳ್ಳವರಾಗಿ, ಹಕ್ಕಿಗಳಂತೆ ಸಾಧನೆಯ ನಭದಲ್ಲಿ ಹಾರಾಡುವ ಇಷ್ಟವಿದ್ದಲ್ಲಿ ಈಗ ನಾನು ಹೇಳುವಂತಹ ಸರಳ ಅಭ್ಯಾಸಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು, ನೀವು ಬಹಳ ನೆಮ್ಮದಿ ಸಂತೋಷದಿಂದ ಜೀವಿಸೋದಿಕ್ಕೆ, ಕರ್ಮಗಳಿಂದ ಮುಕ್ತರಾಗೋದಿಕ್ಕೆ ಸಾಧ್ಯವಾಗುತ್ತೆ. ಅಭ್ಯಾಸ ಒಂದು, ಪ್ರತಿದಿನ ಆದಷ್ಟು ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಲು ಸಾಧ್ಯವಾಗಿಸಿಕೊಳ್ಳಲು ಪ್ರಯತ್ನಿಸಿ ಮತ್ತು ಎದ್ದೇಳಿ. ಅಭ್ಯಾಸ ಎರಡು, ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷವಾದರೂ ಧ್ಯಾನದಲ್ಲಿ ತೊಡಗಿಸಿಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಧ್ಯಾನ ನಿಮ್ಮೆಲ್ಲ ತೊಳಲಾಟಗಳನ್ನು ಹೋಗಲಾಡಿಸಿ ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ನೀವು ಇಚ್ಛಿಸಿದ್ದನ್ನು ಪಡೆಯಲು ದಾರಿ ತೋರಿಸುತ್ತದೆ. ನಿಮ್ಮ ಧರ್ಮಕ್ಕೆ ಅನುಗುಣವಾದ ಪೂಜೆ ಆರಾಧನೆಗಳನ್ನು ಖಂಡಿತ ಮಾಡಿ. ಅದು ನಿಮ್ಮ ಮನಸ್ಸಿಗೆ ಒಂದು ನೆಲೆಯನ್ನು ಒದಗಿಸುತ್ತದೆ. ನಾನು ಒಂಟಿಯಲ್ಲ, ನನಗೆ ಕಷ್ಟ ಬಂದರೆ ಕಾಪಾಡುವ ಒಂದು ಘನವಾದ ಶಕ್ತಿ ನನ್ನೊಂದಿಗಿದೆ ಎಂಬ ಭರವಸೆಯನ್ನ ಮೂಡಿಸುತ್ತೆ. ನಾಲ್ಕನೇ ಅಭ್ಯಾಸ, ನಿಮ್ಮ ಕುಟುಂಬವನ್ನ ತುಂಬಾ ಪ್ರೀತಿಸಿ, ಪ್ರತಿಯೊಬ್ಬರನ್ನು ಗೌರವಿಸಿ. ಪ್ರತಿ ವ್ಯಕ್ತಿಯೂ ಅನನ್ಯ ಎಂದು ಅರಿತುಕೊಳ್ಳಿ. ನಿಮ್ಮ ಭಾವನೆ, ಆಸೆಗಳನ್ನ ಮತ್ತೊಬ್ಬರ ಮೇಲೆ ಹೇರಬೇಡಿ. ನಿಮಗೆ ನಿಮ್ಮದೇ ಆದ ಆಸೆ ಗುರಿಗಳಿರುವಂತೆ ಅವರಿಗೂ ಅವರದೇ ಆದ ಆಸೆ ಗುರಿಗಳಿರುತ್ತವೆ ಅನ್ನೋದನ್ನ ಮರಿಬೇಡಿ. ಸದಾಕಾಲ ಶಾಂತವಾಗಿರಲು ಪ್ರಯತ್ನಿಸಿ. ಒತ್ತಡಕ್ಕೆ ಒಳಗಾಗುವುದು, ಕೋಪಗೊಳ್ಳುವುದು ನಿಮ್ಮ ದೌರ್ಬಲ್ಯ, ಅದರಿಂದ ಹೊರಬನ್ನಿ. ಜೀವನದಲ್ಲಿ ದೊರಕಿರುವ ಪ್ರತಿಯೊಂದಕ್ಕೂ ಕೃತಜ್ಞರಾಗಿರಿ. ಈ ದಿನ ದೊರೆತ ಆಹಾರ, ಬಟ್ಟೆ, ಆನಂದ ಎಲ್ಲದಕ್ಕೂ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸಿ. ಸರಳವಾದ ಸಂತುಲಿತ ಆಹಾರ ಸೇವಿಸಿ. ಬಾಯಿ ಚಪಲಕ್ಕಾಗಿ ಆಹಾರ ಸೇವಿಸು ಸೇವಿಸುವುದಿಲ್ಲ ಎಂದು ನಿರ್ಧರಿಸಿ. ಪೌಷ್ಟಿಕವಾದ ಅಲ್ಪಾಹಾರ ನಿಮ್ಮ ದೇಹ ಮತ್ತು ಮನಸ್ಸನ್ನ ಗಟ್ಟಿಗೊಳಿಸುತ್ತೆ ಮತ್ತು ಚೈತನ್ಯಪೂರ್ಣವಾಗಿಸುತ್ತೆ. ನಿಮಗೆ ಒಂದು ಸಣ್ಣ ಕೆಲಸ ಮಾಡಿಕೊಟ್ಟವರಿಗೂ ಸಹ ತಪ್ಪದೆ thanks ಹೇಳಿ. ನಿಮ್ಮಿಂದ ಏನಾದರೂ ತಪ್ಪಾಗಿದೆ ಅನಿಸಿದಲ್ಲಿ ಮರೆಯದೆ ಸಾರಿ ಕೇಳಿ. ಘಟಿಸುವ ಪ್ರತಿಯೊಂದು ಘಟನೆಯನ್ನು ಸಕಾರಾತ್ಮಕವಾಗಿ ಪಾಸಿಟಿವ್ ದೃಷ್ಟಿಕೋನದಿಂದ ನೋಡಿ. ಆಗ ಏನು ನಡೆದರೂ ಹೆಚ್ಚು ಡಿಸ್ಟರ್ಬ್ ಆಗದೆ ಬ್ಯಾಲೆನ್ಸ್ ಆಗಿರಲು ಸಾಧ್ಯವಾಗುತ್ತದೆ. ಪ್ರತಿದಿನ ಮೂವತ್ತು ನಿಮಿಷಗಳ ನಡಿಗೆ, ಮೂವತ್ತು ನಿಮಿಷಗಳ ಸರಳ ಯೋಗಾಭ್ಯಾಸ, ಪ್ರಾಣಾಯಾಮವನ್ನು ಮಾಡಿ. ಇದು ಊಟ ನಿದ್ರೆಯಷ್ಟೇ ನಿಮ್ಮ ಜೀವನದ ಅವಿಭಾಜ್ಯ ಚಟುವಟಿಕೆಯಾಗಲಿ.
ಉತ್ತಮ ವಿಚಾರಗಳನ್ನು ಕೇಳುವ ಸತ್ಸಂಗ, ಭಜನೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರಯತ್ನಿಸಿ. ಪ್ರತಿದಿನ ಒಂದು ಪುಟವಾದರೂ ಅತ್ಯುತ್ತಮವಾದ ಸಾಹಿತ್ಯ ಓದುವ ಅಭ್ಯಾಸ ರೂಢಿಸಿಕೊಳ್ಳಿ. ದಿನದ ಕೊನೆಯಲ್ಲಿ ಆ ದಿನ ನೀವು ಎಷ್ಟು ಸರಿಗಳನ್ನು ಮಾಡಿದಿರಿ ಮತ್ತು ಎಷ್ಟು ತಪ್ಪುಗಳನ್ನು ಮಾಡಿದಿರಿ ಎಂದು ಐದು ನಿಮಿಷ ಕುಳಿತು ಚಿಂತಿಸಿ. ಸಾಧ್ಯವಾದರೆ ಬರೆಯಿರಿ. ನಮ್ಮ ತಪ್ಪುಗಳ ಅರಿವು ನಮಗೆ ಆದಾಗ ಮಾತ್ರ ಅದನ್ನು ತಿದ್ದಿಕೊಳ್ಳಲು ಸಾಧ್ಯವಾಗುತ್ತದೆ. ಎಲ್ಲರನ್ನೂ ಎಲ್ಲವನ್ನೂ ತುಂಬಾ ಪ್ರೀತಿಸಿ. ಸದಾಕಾಲ ಮುಗುಳ್ನಗೆಯೊಂದು ನಿಮ್ಮ ಮುಖದ ಮೇಲಿರಲಿ. ಅದು ನಿಮ್ಮ ಸೌಂದರ್ಯವನ್ನು ಬಹಳವಾಗಿ ಹೆಚ್ಚಿಸುತ್ತದೆ. ಹದಿನೈದನೇ ಅಭ್ಯಾಸ, ಅಗತ್ಯವಿರುವ ಕಡೆ ಸಹಾಯ ಹಸ್ತ ಚಾಚಲು ಎಂದಿಗೂ ಹಿಂಜರಿಯಬೇಡಿ. ಅದು ನೀವು ಮನುಷ್ಯರು ಎಂದು ಸಾಬೀತುಪಡಿಸಲು ಸಿಗುವ ಅವಕಾಶ. ನಿಮಗೆ ಸಂಕಷ್ಟ ಎದುರಾದಾಗ ಅವಶ್ಯವಾಗಿ ಭಗವಂತ ನಿಮ್ಮ ಕೈ ಹಿಡಿಯುತ್ತಾನೆ. ಹದಿನಾರನೇ ಅಭ್ಯಾಸ, ದಿನದ ಸ್ವಲ್ಪ ಸಮಯವನ್ನಾದರೂ ಪ್ರಕೃತಿಯ ಸಾಂಗತ್ಯದಲ್ಲಿ ಕಳೆಯಿರಿ. ಹಕ್ಕಿಗಳ ಚಿಲಿಪಿಲಿ ನಾದವನ್ನು ಕೇಳಿ, ಆಕಾಶ ಮೋಡಗಳನ್ನು ವೀಕ್ಷಿಸಿ. ಪ್ರಕೃತಿಯ ಒಂದು ಭಾಗವಾದ ನಾವು ಪ್ರಕೃತಿಯಲ್ಲಿ ಒಂದಾದಾಗ ಮಾತ್ರ ನಮ್ಮ ದೇಹ ಮತ್ತು ಮನಸ್ಸು ರೀಚಾರ್ಜ್ ಆಗುತ್ತದೆ. ಹಿಂದಿನ ಎಲ್ಲ ಕಹಿ ಅನುಭವಗಳನ್ನು ಕ್ಷಮಿಸಿ ಮರೆತು ಬಿಡಿ. ಮನಸ್ಸನ್ನು ಪ್ರೇಮಪೂರ್ಣವಾಗಿಸಿಕೊಳ್ಳಿ. ಆಗ ಮನಸ್ಸು ರೀಪ್ರೋಗ್ರಾಮ್ ಆಗುತ್ತದೆ. ಜೀವನದ ಉನ್ನತಿಗೆ ಉಪಯುಕ್ತವಾದ ವಿಚಾರಗಳನ್ನು ಪಡೆಯಲು ಮಾತ್ರ ಸಾಮಾಜಿಕ ಜಾಲತಾಣಗಳನ್ನು ಬಳಸಿ. ಆದಷ್ಟು ಎಲೆಕ್ಟ್ರಾನಿಕ್ ಡಿವೈಸ್ಗಳಿಂದ ದೂರವಿರಿ. ಇಲ್ಲವಾದಲ್ಲಿ ಅವು ನಿಮ್ಮನ್ನು ಅವುಗಳಂತೆ ಯಾಂತ್ರಿಕಗೊಳಿಸುತ್ತವೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೆಲವು ನಿಮಿಷಗಳಾದರೂ ನಿಮಗಾಗಿ ನೀವು ಸಮಯ ಕೊಡಿ. ನಿಮ್ಮೊಂದಿಗೆ ನೀವಿರಿ. ನಿಮ್ಮ ಮನದ ಮಾತುಗಳನ್ನು ಆಲಿಸಿ. ಇಪ್ಪತ್ತನೇ ಅಭ್ಯಾಸ, ನೀವು ಮಾಡುವ ಕೆಲಸವನ್ನು ತುಂಬ ಪ್ರೀತಿಸಿ ಮತ್ತು ಶ್ರದ್ಧೆಯಿಂದ ಮಾಡಿ. ಅದು ನಿಮ್ಮ ಜೀವನದ ಉನ್ನತಿಗೆ ಕಾರಣವಾಗುವಂತೆ ಆತ್ಮೋನ್ನತಿಗೂ ಕೂಡ ಸಹಾಯ ಮಾಡುತ್ತದೆ. ಇಪ್ಪತ್ತೊಂದನೇ ಅಭ್ಯಾಸ, ಜೀವಿಸುವ ಪ್ರತಿಯೊಂದು ನಿಮಿಷವನ್ನು ಆನಂದಿಸಿ, ಅನುಭವಿಸಿ, ಕೃತಜ್ಞರಾಗಿರಿ. ಇಪ್ಪತ್ತೆರಡನೇ ಅಭ್ಯಾಸ, ಕ್ಷಮೆ, ದಯೆ, ಪ್ರೀತಿ, ವಾತ್ಸಲ್ಯ, ಸ್ನೇಹ, ಪ್ರಾಮಾಣಿಕತೆ ಇವೆಲ್ಲ ಬೆಲೆಕಟ್ಟಲಾಗದ ಮುತ್ತು ರತ್ನಗಳು. ಇವು ನಿಮ್ಮ ವ್ಯಕ್ತಿತ್ವವನ್ನು ಬೆಳಗಿಸುತ್ತವೆ. ತಪ್ಪದೆ ಇವುಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಇಪ್ಪತ್ತ್ಮೂರನೇ ಅಭ್ಯಾಸ, ಯಾವುದರ ಬಗ್ಗೆಯೂ ಹೆಚ್ಚು ಆಸೆ ನಿರೀಕ್ಷೆಗಳನ್ನು ಇರಿಸಿಕೊಳ್ಳಬೇಡಿ. ಬದುಕನ್ನು ಅದು ಬಂದಂತೆ ಸ್ವೀಕರಿಸಿ. ಯಾವುದಕ್ಕೂ ಯಾರನ್ನೂ ನಿಂದಿಸಬೇಡಿ. ನೀವು ಪಾಸಿಟಿವ್ ಆಗಿದ್ದಲ್ಲಿ ಕಷ್ಟಗಳು ಬಂದಷ್ಟೇ ವೇಗವಾಗಿ ಮಾಯವಾಗಿ ಬಿಡುತ್ತವೆ. ಚಿಂತೆಯ ಕಾರ್ಮೋಡ ನಿಮ್ಮ ಮೇಲೆ ಕವಿಯದಂತೆ ಎಚ್ಚರವಹಿಸಿ.
ಸದಾಕಾಲ ಪಾಸಿಟಿವ್ ಆಗಿರಿ. ಪ್ರೀತಿ, ವಿಶ್ವಾಸ, ಹಣ, ಉದ್ಯೋಗ ಎಲ್ಲವನ್ನೂ ನೀವು ಇರುವೆಡೆಗೆ ಆಕರ್ಷಿಸಿ. ಎಲ್ಲರೂ ಗೌರವಿಸುವಂತಹ, ಮೆಚ್ಚುಗೆಯಿಂದ ನೋಡಿ ತಾವೂ ಅನುಕರಿಸಬೇಕು ಅನಿಸುವಂತಹ, ಬಯಸುವಂತಹ ವ್ಯಕ್ತಿತ್ವವನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಇಪ್ಪತ್ತೈದು ಅಭ್ಯಾಸಗಳನ್ನು ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಜೀವನದ ಒಂದು ಭಾಗವಾಗಿಸಿಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಆಗ ನೀವು ಜೀವನದಲ್ಲಿ ಬಯಸುವ ಪ್ರತಿಯೊಂದನ್ನು ನೀವು ಪಡೆದೇ ಪಡಿತೀರಿ. ಈ ಇಪ್ಪತ್ತೈದು ಅಂಶಗಳನ್ನು ಪಟ್ಟಿ ಮಾಡಿಕೊಂಡು ನಿಮ್ಮ ಕಣ್ಣಿಗೆ ಕಾಣುವ ಸ್ಥಳದಲ್ಲಿ ಹಾಕ್ಕೊಳ್ಳಿ. ಪ್ರತಿದಿನ ಒಮ್ಮೆ ಓದಿ. ಸಾಧ್ಯವಾದಷ್ಟು ಅಂಶಗಳನ್ನು ಈ ವರ್ಷ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಮತ್ತು ಅದರ ಪರಿಣಾಮ ಖಂಡಿತ ಅದ್ಭುತ, ಅಮೋಘವಾಗಿರುತ್ತೆ. ಅದನ್ನು ಮರೆಯದೆ ಕಮೆಂಟ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. Friends, I wish you very very happy new year in advance. ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಿಮ್ಮ ಜೀವನ ಅಭೂತಪೂರ್ವವಾದಂತಹ ಯಶಸ್ಸು, ಸಂತೋಷ, ಸಮೃದ್ಧಿಗಳಿಂದ ತುಂಬಿರಲಿ ಅಂತ ಹೇಳಿ ಆಶಿಸ್ತೇನೆ. ಮತ್ತು ಈ ವಿಡಿಯೋದ ನಂತರ ಸೆಲ್ಫ್ ಹೀಲಿಂಗ್ ಧ್ಯಾನದ ವಿಡಿಯೋ ಬರ್ ಇರುತ್ತೆ. ಈ ಧ್ಯಾನವನ್ನು ಪ್ರತಿದಿನ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವಿಟಿ, ನೋವು, ದುಃಖ, ಕೀಳಿರಿಮೆಗಳಿಂದ ಹೊರಬಂದು ವಿಶ್ವಾಸಪೂರ್ಣವಾದಂತಹ ಜೀವನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಆ ವಿಡಿಯೋವನ್ನು ಸೇವ್ ಮಾಡಿಕೊಂಡು ಪ್ರತಿದಿನ ಧ್ಯಾನ ಮಾಡಿ. ಈ ವರ್ಷ ಸಂಪೂರ್ಣವಾಗಿ ಸಾಧನಾ ವರ್ಷವಾದಲ್ಲಿ ನೀವೆಲ್ಲ ಕೂಡ ಯಾವ ರೀತಿ ಅಂತ ಹೇಳಿದ್ರೆ ಧ್ರುವತಾರೆಯ ರೀತಿಯಲ್ಲಿ ಪ್ರಕಾಶಿಸ್ತೀರಿ. ಆಲ್ the best friends. ನಿಮ್ಮೆಲ್ರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ತುಂಬ ಅಭೂತಪೂರ್ವವಾದಂತಹ ಒಂದು ವರ್ಷವಾಗಲಿ, ನಿಮ್ಮ ಜೀವನ ಹೆಚ್ಚು ಫಲಪ್ರದವಾಗಲಿ, ಸಂತೋಷದಿಂದ ತುಂಬಿರಲಿ, ಸಂತೃಪ್ತಿಯಿಂದ ತುಂಬಿರಲಿ ಅಂತ ಹೇಳಿ ಹಾರೈಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋವನ್ನು ನೋಡ್ತಿದ್ದಲ್ಲಿ ತಪ್ಪದೆ Sneha-Sangama kannada channel subscribe ಮಾಡಿ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಮ್ಮ ಸ್ನೇಹ ಬಳಗ ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ, ಇನ್ನಷ್ಟು ಪಾಸಿಟಿವ್ ಆದಂತಹ ವಿಚಾರಗಳನ್ನು ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡುವಂತಹ ಅವಕಾಶ ಯೂನಿವರ್ಸ್ ನನಗೆ ಕೊಡಲಿ ಅಂತ ಹೇಳಿ ಬೇಡ್ಕೊಳ್ತೀನಿ. ಇಪ್ಪತ್ತೈದು ಅಂಶಗಳನ್ನು ತಪ್ಪದೇ ಅಳವಡಿಸಿಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಉಪಯುಕ್ತವಾದಂತಹ ವಿಡಿಯೋದೊಂದಿಗೆ. ಹೋಗ್ಬರ್ಲಾ ಫ್ರೆಂಡ್ಸ್? Bye friends.